ಅವನ ಅಕ್ಕನ್ ಇವತ್ತಿ ಮನೇಲಿರೋ ದುಡ್ಡನ್ನೆಲ್ಲ ದೆಪ್ಕೊಂಡು ಹೋಗ್ಬಿಡ್ಬೇಕು. ಅಣ್ಣ, ಏನಾದ್ರೂ ಹೆಲ್ಪ್ ಬೇಕಿತ್ತಣ್ಣ? ನಾನೊಬ್ಬ ಪ್ರೊಫೆಷನಲ್ ಬೀಗ ತೆಗಿಯೋನು, ಆದ್ರೂ ಸ್ವಲ್ಪ ಹೆಲ್ಪ್ ಮಾಡ್ಬಿಡು ನನಗೆ. ಅಣ್ಣ, ದುಡ್ಡು ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ. ಇದಾ? ಇದನ್ ತೆಗಿಬೇಕು ಅಂದ್ರೆ 500 ರೂಪಾಯಿ ಆಗುತ್ತೆ. ತಗೋ ತಗೋ, ಬೇಗ ತಗೋ, ಓಪನ್ ಮಾಡ್ಕೊಡು. ಅಣ್ಣ, ನಾನು ಏನ್ ಅನ್ಕೊಂಡ್ನೋ ಅದಕ್ಕಿಂತ ತುಂಬಾ ಕಷ್ಟ ಇದೆ ಇದು. 500 ರೂಪಾಯಿ ಅಲ್ಲೆಲ್ಲ ಆಗಲ್ಲ, 2000 ಕೊಟ್ರೆ ಮಾಡ್ಕೊಡ್ತೀನಿ. ಅವ್ಡೆ ಕಳ್ತನ ಮಾಡಿ ದುಡ್ಡು ದೇಪ ಅನ್ನೋದು ಇವನೇ ನನ್ನ ದುಡ್ಡು ದೇಪ್ತವನಲ್ಲ ಗುರು. ಹೋಗ್ಲಿ ತಗೋ, ಮಾಡ್ಕೊಡು ಬೇಗ. ಏ, ಇವತ್ತು ಫುಲ್ ದುಡ್ಡಾಯ್ತು ದುಡ್ಡು. ನನ್ ಮನೆಗೆ ನನಗೆ ದುಡ್ಡು ಕೊಟ್ಟು ಬೀಗ ತೆಗೆಸ್ಕೊತೀಯಲ್ಲ ಅವ್ರೆ ಅಡಿಗಳಿಂದ. ನನ್ ದುಡ್ಡು ತಾನು ನನಗೆ ಹೊಡೆದೋಗ್ಬಿಟ್ಟಲ್ಲ ದರಿದ್ರು ನನ್ ಮಗ. ನನ್ ದುಡ್ಡು ಕೊಡ, ಅದ ದುಡ್ಡು ಕೊಡ. ಅಣ್ಣ, ನಿಮ್ಮ ಹಸು ಎಷ್ಟು ಲೀಟರ್ ಹಾಲು ಕೊಡುತ್ತೆ? ಯಾವ ಹಸು ಅಣ್ಣ, ಕರಿ ಹಸುನಾ ಅಥವಾ ಬಿಳಿ ಹಸುನಾ? ಕರಿ ಹಸು ಎಷ್ಟು ಕೊಡುತ್ತೆ? ಅದು 5 ಲೀಟರ್ ಕೊಡುತ್ತಣ್ಣ. ಬಿಳಿ ಹಸು ಅದು ಕೂಡ 5 ಲೀಟರ್ ಕೊಡುತ್ತೆ ಅಣ್ಣ. ಸರಿ ಸರಿ ಅಣ್ಣ. ಇವಕ್ಕೆ ಏನ್ ತಿನ್ನಿಸ್ತೀರಾ ಅಣ್ಣ? ಯಾವ ಹಸು ಅಣ್ಣ, ಕರಿದುಕ್ಕ ಅಥವಾ ಬಿಳಿದುಕ್ಕ? ಆ ಕರಿದುಕ್ಕ ಹೇಳಿ, ಹುಲ್ ತಿನ್ನಿಸ್ತೀನಿ. ಹೌದಾ? ಹಂಗಾರೆ ಬಿಳಿದಕ್ಕೆ ಏನ್ ತಿನ್ನಿಸ್ತೀರಾ? ಲೌಡೆ, ಅದು ಕೂಡ ಹುಲ್ಲೇ ತಿನ್ನೋದು. ಬೇವರ್ಸಿ ನನ್ ಮಗನೇ, ಎಲ್ಲ ಅನ್ಸರ್ ಒಂದೇ ಆದ್ರೆ ಕರಿದ ಬಿಳಿದ ಅಂತ ಏನು ಕೇಳ್ತಾ ಇದ್ಯಾ? ಯಾಕೆ ಅಂದ್ರೆ ಆ ಕರಿ ಹಸು ನಮ್ಮನೆ ಹಸು. ಓ ಹೌದಾ ಅಣ್ಣ? ಮತ್ತೆ ಬಿಳಿ ಹಸು ಅದು ಕೂಡ ನಂದೇ ಕಣ ಲೌಡೆ. ಬೋಳಿ ಮಗನೇ, ನಿನಗಿದೆ ತಡಿ.